ನೋಡು, ಹೋಯ್ತು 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 ನೋಡಿಲಿ. ಓ ವಾ.
ಮೇಡಮ್.
ಅಳಬೇಡ ಇರೋ, ಬರುತ್ತೀರು ಪಾಪ, ಬರುತ್ತೀರ, ಆಯ್ತು, ಅಳ್ಬಾರ್ದು.
Hi all, welcome back to my YouTube channel. ಇದು ಹಿಂದಿನ ವ್ಲಾಗ್ನ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಪೂಜೆ ಎಲ್ಲ ಮಾಡಾದಮೇಲೆ ಇನ್ನೂ ತುಂಬಾ ಟೈಮ್ ಇತ್ತು, ಹಾಗಾಗಿ ಸ್ವಲ್ಪ ಬಟ್ಟೆ ಎಲ್ಲ ವಾಶ್ಗೆ ಹಾಕಿದ್ನಲ್ಲ, ಅದೆಲ್ಲ ಹೇಗಿದ್ರೂ ಕೂಡ ಒಣಗಿತ್ತು. ಹಾಗಾಗಿ ಅದನ್ನೆಲ್ಲ ತಂದು ಮಡಚಿಟ್ಬಿಡೋಣ ಅಂತೇಳಿ ಮಡಚಿಡ್ತಾಯಿದ್ದೆ. ನನ್ನ ಮಗಳು ಮಲಗಿದ್ಲಲ್ಲ, ಹಾಗಾಗಿ ಇನ್ನಿರೋವಂಥ ಟೈಮ್ನ ಏನಾದರೂ ಮಾಡಿ ಯುಟಿಲೈಸ್ ಮಾಡ್ಕೊಬೇಕಲ್ಲ. ಅವಳು ಎದ್ದೇಳೋ ಅಷ್ಟರಲ್ಲಿ ಕೆಲವೊಂದು ಬಟ್ಟೆ ಎಲ್ಲ ಸ್ಟಿಚ್ ಹಾಕೋದಿತ್ತು, ಅದನ್ನು ಕೂಡ ಹಾಕ್ತಾಯಿದ್ದೆ. ಎಲ್ಲನೂ ಕೂಡ ಒಂದೇ ಸರಿ ಹಾಕೋಕ್ಕೆ ತುಂಬ ಕಷ್ಟ ಆಗುತ್ತೆ, ಏಕೆಂದರೆ ನನ್ನ ಮಗಳು ಬಂದು ಮಿಷಿನ್ ಹತ್ರ ಎಲ್ಲ ಮುಟ್ಟೋದು ಹಾಗೆಲ್ಲ ಮಾಡ್ತಾ ಇರ್ತಾಳೆ. ಹಾಗಾಗಿ ನಂಗೆ ಸ್ವಲ್ಪ ಭಯ ಆಗುತ್ತೆ. ಇನ್ನೂ ನಾನು ಸ್ವಲ್ಪ ಕಲಿತಾ ಇರೋದ್ರಿಂದ ಬೇಗ ಹಾಕೋಕ್ಕೂ ನನಗೆ ಬರಲ್ಲ ಅಷ್ಟು ಫಾಸ್ಟಾಗಿ, ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊತಾ ಇರ್ತೀನಿ. ಹಾಗಾಗಿ ಫ್ರೀ ಇದ್ದಾಗೆಲ್ಲ ಒಂದು ಎರಡು ಈ ಥರ ಬಟ್ಟೆಗಳ್ನ ಸ್ಟಿಚ್ ಹಾಕ್ಕೊತಾ ಇರ್ತೀನಿ. ಇನ್ನು ನನ್ನ ಹಸ್ಬೆಂಡ್ದು ಒಂದು ಹಳೇ ಶಾರ್ಟ್ಸ್ ಇತ್ತು, ಅದು ಅವ್ರು ಬೇಡ ಅಂತ ಹೇಳಿದ್ರು. ಹಾಗಾಗಿ ಅದನ್ನ ಏನಾದರೂ ಮಾಡಿ ನನ್ನ ಮಗಳಿಗೆ ಪ್ಯಾಂಟ್ ಥರ ಕನ್ವರ್ಟ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಇದೇನು ಅಷ್ಟೊಂದು ಹಳೆ ಶಾರ್ಟ್ಸ್ ಆಗಿರಲಿಲ್ಲ, ಹೊಸದೇನೇ, ಆದರೆ ಅವರು ಬೇಡ ಅಂತ ಹೇಳ್ಬಿಟ್ಟು ಇಟ್ಬಿಟ್ಟಿದ್ರು. ಹಾಗಾಗಿ ನಾನು ಏನಾದರೂ ಕೆಲಸ ಮಾಡಿದಾಗುತ್ತೆ, ಅಂದರೆ ಹೊಸ್ದಾಗಿ ಕಲ್ತಂಗೆ ಆಗುತ್ತೆ ಸ್ಟಿಚಿಂಗ್ನ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಯಾವ್ದಾರು ಹಳೇ ಕ್ಲಾತ್ಸ್ ಇದ್ದರೆ ಅದನ್ನು ಏನಾದರೂ ಒಂದು ಮಾಡಿ ಅದು ಹೊಲಿಯೋದು ಈ ಥರ ಮಾಡ್ತಾ ಇರ್ತೀನಿ ಅವಾಗವಾಗ. ಪ್ಯಾಂಟ್ಸನ್ನು ತುಂಬಾ ಚೆನ್ನಾಗಿ ಬಂತು. ಆದರೆ ಲಾಸ್ಟಲ್ಲಿ ನಾನು ಏನು ಎಡವಟ್ಟು ಮಾಡಿದೆ ಅಂದರೆ, ಅದನ್ನು ನನ್ನ ಮಗಳು ತುಂಬ ಚಿಕ್ಕ ಇದ್ದಾಳಲ್ಲ ಆಗುತ್ತೆ ಅಂತ ಅಂದ್ಕೊಂಡು ಒಂದು ಪ್ಯಾಂಟ್, ಒಂದು ಶಾರ್ಟ್ಸ್ನಲ್ಲಿ ಎರಡು ಪ್ಯಾಂಟ್ ಮಾಡಿದೆ. ಅದರೊಳಗೆ ಅದು ಸ್ವಲ್ಪ ಟೈಟ್ ಆಯಿತು, ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಎತ್ತಿ ಸೈಡ್ಗೆ ಇಟ್ಬಿಟ್ಟೆ. ಹಾಗೆ ಸ್ವಲ್ಪ ನೈಟಲ್ಲಿ ವಾಕಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಮೇಲೆ ಬಂದೆ. ಗಣೇಶೆಲ್ಲ ಕೂರ್ಸೋಕ್ಕೆ ಅಂತೇಳಿ ಇದು ಮಾಡಿದ್ರಲ್ಲ, ಹಾಗಾಗಿ ಲೈಟಿಂಗ್ಸ್ ಎಲ್ಲ ಬಿಟ್ಟಿದ್ರು. ಏನೋ ಮಾಡ್ತಾ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು ಮೇಲೆ ಬಂದು ಸ್ವಲ್ಪ ಹೊತ್ತು ಹಾಗೆ ವಾಕ್ ಮಾಡಿಬಿಟ್ಟು ರಿಟರ್ನ್ ಮನೆಗೆ ಹೋಗೋಣ ಅಂತೇಳಿ ಹೊರಟೆ. ಇನ್ನೂ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಹೋಗಿಲ್ಲ ನೈಟು. ಇದು ಮಾರ್ನಿಂಗ್ ವ್ಲಾಗ್ ಆಗಿರುತ್ತೆ. ಬೆಳಿಗ್ಗೆ ತಿಂಡಿಗೆ ಅಂತೇಳಿ ನಾನಿಲ್ಲಿ ಪುಳಿಯೋಗರೆ ಮಾಡಿದ್ದೆ. ಹಾಗೆ ಒಂದು ಸ್ವಲ್ಪ ಎಳ್ನೀರನ್ನು ಕುಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಮನೆ ಹತ್ರನೇ ಎಳ್ನೀರ್ದು ಶಾಪ್ ಇತ್ತು, ಅಲ್ಲಿಗೆ ಹೋಗ್ಬಿಟ್ಟು ಎಳ್ನೀರು ಕುಡ್ಕೊಂಡು ಮನೆಗೆ ರಿಟರ್ನ್ ಬಂದೆ.
ನೋವು ಸಲೆ ಮಗಳೇ, ನೋವು ಸಲೆ, ನೋವು ಸಲೆ. ನೋಡಿ, ಇಲ್ಲಿ ಆನ್ ಮಾಡ್ಕೋತೀನಿ.
ನನ್ನ ಮಗಳಿಗೆ ನನ್ನ ಹಸ್ಬೆಂಡು ಉಗುರುದು ಬೆಳ್ಕೊಂಡಿತ್ತಲ್ಲ, ಹಾಗಾಗಿ ಕಟ್ ಮಾಡ್ತಾಯಿದ್ರು. ಇವಳೇನು ಗೊತ್ತಾ, ಉಗುರು ಬೆಳ್ಕೊಂಬಿಟ್ರೆ ಸ್ವಲ್ಪ ಗಿಂಡೋದು, ಪರ್ಚೋದು ಈ ಥರ ಎಲ್ಲ ಮಾಡ್ತಾಳೆ. ಈಗೀಗ ಯಾಕೋ ಪೋಲಿ ಆಗಿಬಿಟ್ಟಿದ್ದಾಳೆ ಸಿಕ್ಕಾಪಟ್ಟೆ. ಅವಳು ನನ್ನ ಕೈಲಂತೂ ಉಗುರು ಕಟ್ ಮಾಡಿಸ್ಕೊಳ್ಳೋದೇ ಇಲ್ಲ. ಅವಳು ಯಾವಾಗಲೂ ಕೂಡ ಅವ್ರ ಅಪ್ಪನೇ ಉಗುರು ಕಟ್ ಮಾಡೋದು. ನಾನು ಮಾಡಿದ್ರೆ ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾಳೆ. ನಾನು ನಿಂತ್ಕೊಳ್ಳೋದೇ ಇಲ್ಲ. ನಾನು ಮಾಡ್ತಾಯಿದ್ದೀನಿ, ಉಗುರು ಕಟ್ ಮಾಡ್ತೀನಿ ಅಂತ ಹೇಳಿದ್ರೆ ಸಾಕು ಓಡಿಬಿಡ್ತಾಳೆ. ಆ ಥರ ಅವರಪ್ಪ ಏನಾದರೂ ಉಗುರು ಕಟ್ ಮಾಡಿಕೊಂಡ್ರೆ ಸ್ವಲ್ಪ ಸಮಾಧಾನವಾಗಿ ಮಾಡಿಸ್ಕೊತಾಳೆ. ನನಗೆ ನಿಜವಾಗ್ಲೂ ಇವಳಿಗೆ ಇಷ್ಟು ಆರಾಮಾಗಿ ಕೂರಿಸ್ಕೊಂಡು ಇಷ್ಟು ಪೇಷನ್ಸಿಂದ ಉಗುರು ಕಟ್ ಮಾಡೋ ಅಷ್ಟು ತಾಳ್ಮೆ ನನ್ನಲ್ಲಿಲ್ಲ. ಈ ಮಾರಾಯನ್ಗೆ ಅದು ಎಲ್ಲಿಂದ ಅಷ್ಟು ತಾಳ್ಮೆ ಬರುತ್ತೋ ನನಗಂತೂ ಗೊತ್ತಿಲ್ಲ. ನೋಡಿ, ಅವರಪ್ಪ ಕಟ್ ಮಾಡ್ತಾರೆ, ಅದಕ್ಕೆ ಎಷ್ಟು ಆರಾಮಾಗಿ ಕೂಲಾಗಿ ಕಟ್ ಮಾಡಿಸ್ಕೊತವಳೆ. ಆದರೆ ನಾನು ಕಟ್ ಮಾಡಿದ್ದಿದ್ರೆ ನಿಜವಾಗ್ಲೂ ಅಲ್ಲೇ ಮಲ್ಕೊಂಡು ಫುಲ್ಲು ಒದ್ದಾಡ್ಬಿಟ್ಟಿರೋಳು, ಫುಲ್ಲು ಅಳೋದು, ಕಿರ್ಚೋದು ಈ ರೀತಿ ಮಾಡೋಳು.
ನೋಡು, ಹೋಯ್ತು ಹೋಯ್ತು ಹೋಯ್ತು. ನೋಡಿಲಿ, ತೊಳ್ಬಿಡು. ಬೇಡ ಅದು ಬೇಡ. ಬೆಟ್ಟತ್ತೋ ಇದು ಇದಿತ್ತು ಇದು ಇತ್ತದ. ಇಲ್ಲ ಅದು ಇಲ್ಲ. ಹ್ಞೂ, ಚಾಕು ಇದು. ಹ್ಞೂ, ಚಾಕು. ಹಾಂ, ಚಾಕು ಇದು. ಹ್ಞೂ, ಇದು ಇಲ್ಲಿ ಬಿಸಾಕ್ಬಿಡು. ತೊಳ್ಬಿಡು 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 ತೊಳ್ಬಿಡಿದ ಉಗುರು ತೊಳ್ಬಿಡು ತೊಳ್ಬಿಡು. ಆಗೋಯ್ತು.
ಆದರೂ ಲಾಸ್ಟಲ್ಲಿ ಸ್ವಲ್ಪ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು, ಕಟ್ ಮಾಡಬೇಡಿ ಅಂತೇಳಿ. ಆದರೂ ಅವರಪ್ಪ ಬಿಡೋದಿಲ್ಲ, ಸುಮ್ಮನೆ ಕುತ್ಕೊಂಡು ಆರಾಮಾಗಿ ಕಟ್ ಮಾಡಿಸ್ಕೊತಾಳೆ. ಅದಕ್ಕೆ ಅಲ್ವ ಹೇಳೋದು, ಹೆಣ್ಮಕ್ಳನ್ನ ಯಾವತ್ತಿದ್ರೂ ಅಪ್ಪನ ಮಕ್ಕಳು ಅಂತೇಳಿ, ಇದಕ್ಕೆ ಅಂತ ಅನಿಸುತ್ತೆ. ಅವ್ರು ನನಗೆ ಬೈತಾಯಿದ್ರು, ನೀನು ಕಟ್ ಮಾಡೋ ರೀತಿ ಕಟ್ ಮಾಡಲ್ಲ, ಹಾಗಾಗಿ ಅವಳು ನಿನ್ಗೆ ಹತ್ರ ಬಂದು ಕಟ್ ಮಾಡಿಸ್ಕೊಳ್ಳಲ್ಲ ನೈಲ್ಸ್ನ ಅಂತೇಳಿ.
ಇಲ್ಲ ಮಗಳೇ, ಆಗೋಯ್ತು. ಹ್ಞೂ, ಆಗೋಯ್ತು, ಬಿಚ್ಚಾಕ್ಬಿಟ್ಟೆ. ಇದೆಲ್ಲ ಈ ಕಾಲು
ಚಿನ್ನ ಕೈ ತೋರ್ಸು, ಕೈ ತೋರ್ಸು, ಹಿಂಗೆ ತೋರ್ಸು, ಹಿಂಗೆ ತೋರ್ಸು.
ಕೈ ತೋರಿಸ್ಬಿಡು, ಹಂಗೆ ಹಿಂಗೆ ತೋರಿಸ್ಬಿಡು. ಹ್ಞೂ
ಆಯ್ತಾ? ಆಯ್ತಾ? ಹ್ಞೂ ಆತು.
ಹ್ಞೂ,
ಸ್ನಾನ ಮಾಡಲ್ಲೇನು ನೀನು? ಗಲೀಜು
ಮಮ್ಮಿ ಕೊಟ್ಬಿಡು.
ತಕ್ಕ ಕೊಡು.
ಓ ವಾ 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 ಚಚ್ಚಿ ಚಚ್ಚಿ. ಬಾ ಬಾ ಅಂಗಡಿಗೆ.
ಮಗಳೇ, ಇವತ್ತು ಅಂಗಡಿ ಕರ್ಕೋಯ್ತೀನಿ, ಚಾನ ಮಾಡ್ಕೋ, ಚಾನ ಮಾಡ್ಕೊಂಡು ರೆಡಿಯಾಗು, ಅಂಗಡಿ ಕರ್ಕೋಯ್ತೀನಿ.
ಅವರು ಕೂಡ ಶಾಪಿಗೆ ಹೊರಟ್ರೆ ಇನ್ನು ನನ್ನ ಮಗಳಿಗೆ ಆಮ್ಲೆಟ್ ಹಾಕ್ಕೊಡೋಣ ಅಂತೇಳಿ ಹಾಕೊಟ್ಟೆ. ಆದರೆ ಸ್ವಲ್ಪ ತಿಂದಳು, ಅದರೊಳಗೆ ಫುಲ್ಲು ನಿದ್ದೆ ಬಂದುಬಿಟ್ಟಿತ್ತು. ಸ್ನಾನ ಕೂಡ ಮಾಡ್ಕೊಂಡಿಲ್ಲ, ಹಾಗೆ ಮಲ್ಕೊಂಬಿಟ್ಟಿದ್ಲು. ಮತ್ತೆ ಎದ್ಲು. ಆವಾಗ ಮೊಟ್ಟೆ ಬೇಯಿಸಿಟ್ಟಿದ್ದೆ, ಒಂದನ್ನು ಕೊಟ್ಟೆ, ತಿಂದಳು. ಆಮೇಲೆ ನೋಡಿದ್ರೆ ಇನ್ನೊಂದನ್ನು ಸುಮ್ಮನೆ ಒಡೆದಾಕಿದ್ಲ. ಅಲ್ಲೇ ಇಟ್ಟಿದ್ದೆ, ಪಕ್ಕದಲ್ಲೇ ಇಟ್ಬಿಟ್ಟಿದ್ನಲ್ಲ, ಹಾಗಾಗಿ ನಾನು ಮುದ್ದೆ ಮಾಡ್ತಾ ಇದ್ದೆ, ಅವಳನ್ನ ಮೇಲೆ ಕೂರಿಸಿದ್ದೆ. ಅದನ್ನು ಒಡೆದ್ಬಿಟ್ಟು ಎಲ್ಲ ಕಿತ್ತಿ ಕಿತ್ತಿ ಕೆಳಗಡೆ ಎಸಿತಾ ಇದ್ಲು. ಅವಳು ನಮ್ಮನ್ನು ನೋಡಿ ಯಾವ ರೀತಿ ಮೊಟ್ಟೆನ ಓಪನ್ ಮಾಡಬೇಕು ಅನ್ನೋದನ್ನು ಕೂಡ ಕಲ್ತ್ಬಿಟ್ಟಿದ್ದಾಳೆ. ನೆಲಕ್ಕೆ ಹೊಡೆದ್ರೆ ಸಿಪ್ಪೆ ಓಪನ್ ಆಗುತ್ತೆ ಅನ್ನೋದನ್ನ ಕಲ್ತಿದ್ದಾಳೆ ನೋಡಿ ಈ ವಯಸ್ಸಿಗೆನೇ. ಅದೇನು ಹೊಡೆದಿದ್ದ ತಕ್ಕನಾಗ ಅವಳು ಏನಾದ್ರು ತಿಂದ್ಲಾ? ಅದು ಕೂಡ ತಿಂದಿಲ್ಲ. ಎಲ್ಲ ಚೆನ್ನಾಗಿ ಕಿವುಚ್ಬಿಟ್ಟು ಬಿಸಾಡಿದ್ಲು. ಒಂದು ಸ್ವಲ್ಪ ಸ್ವಲ್ಪ ತಿಂದ್ಲು, ಇನ್ನು ಮಿಕ್ಕಿದ್ದೆಲ್ಲ ವೇಸ್ಟ್ ಆಯಿತು. ಹಾಗೆ ಮಾಡಿ
ಜಾಸ್ತಿ ಆಯ್ತು ನಿಂದು. ಓ ಬಿಸಾಕ್ಬಾರ್ದು ಮಗಳೇ, ಅಯ್ಯೋ ಬಿಸಾಕ್ಬೇಡ. ಚಚ್ಚಿ ಮಾಡ್ತೀನಿ ಇರು ನಿನ್ನ. ಏಟ್ ಬೇಕಾ? ಚುಟ್ಟ ಚುಟ್ಟ ನಾನು ಕೊಟ್ಟಿದ್ದೆ ತಾನೇ, ಇದ್ನ್ಯಾಕೆ ಹಿಂಗೆ ಮಾಡ್ತಿದ್ಯಾ ಮತ್ತೆ?
ಇನ್ನು ಮೇಡಮ್ ಎಗ್ಗೆಲ್ಲ ತಿಂದಾದಮೇಲೆ ರೆಡಿಯಾಗಿ ಕೂತಿದ್ದಾರೆ ಸ್ನಾನ ಮಾಡಿಕೊಂಡು. ಯಾಕೆ ಅಂತ ಅಂದರೆ ಅವ್ರ ಪಪ್ಪ ಬರ್ತೀನಿ ಶಾಪ್ ಕರ್ಕೊ ಹೋಗ್ತೀನಿ ಅಂತ ಹೇಳಿದ್ರಲ್ಲ, ಹಾಗಾಗಿ ಅವಳಿಗೆ ಹಾಗೆ ಹೇಳಿನೇ ನಾನು ಸ್ನಾನ ಮಾಡಿಸಿ ಕೂರಿಸಿದ್ದು. ಇಲ್ಲ ಅಂದಿದ್ರೆ ಅವಳು ನಿಜವಾಗ್ಲೂ ಸ್ನಾನ ಅಂತೂ ಮಾಡ್ತಾ ಇರಲಿಲ್ಲ. ಸಿಕ್ಕಾಪಟ್ಟೆ ಗಲಾಟೆ ಮಾಡೋಳು. ಈ ನಡುವೆ ಅಂತೂ ಎಲ್ಲದಕ್ಕೂ ಕೂಡ ಹಠ ಮಾಡ್ತಾಳೆ. ಊಟ ಮಾಡೋದಕ್ಕೆ, ಸ್ನಾನ ಮಾಡೋದಕ್ಕೆ, ಎಲ್ಲದಕ್ಕೂ ಕೂಡ ತುಂಬ ಅಂದರೆ ತುಂಬ ಹಠ ಮಾಡ್ತಾಳೆ. ಮಾತೇ ಕೇಳೋದಿಲ್ಲ. ಇವಳು ಹುಟ್ಟಿದಾಗ ತುಂಬ ಸೈಲೆಂಟ್ ಆಗಿದ್ಲು. ಈಗೀಗ ಸ್ವಲ್ಪ ಸ್ವಲ್ಪ ಗಲಾಟೆ ಮಾಡೋದು ಕಲ್ತ್ಬಿಟ್ಟಿದ್ದಾಳೆ. ಇನ್ನೂ ಅವರಪ್ಪ ಬರೋ ದಾರಿನೇ ಕಾಯ್ತಾ ಇದ್ಲು, ಯಾವಾಗ ಬರುತ್ತೆ ಪಪ್ಪ ಅಂತ ಹೇಳಿ. ಹೊರಗಡೆ ಬರೋದು, ಒಳಗಡೆ ಬರೋದು, ಈ ರೀತಿ ಹೊರಗೂ ಒಳಗೂ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಓಡಾಡ್ತಾ ಇದ್ಲು, ಬರ್ತಾರೆ ಬರ್ತಾರೆ ಅಂತ ಹೇಳ್ಬಿಟ್ಟು. ಪಾಪ ಆದರೂ ಕೂಡ ಕೊನೆಗೆ ಅವರಪ್ಪ ಅವಳಿಗೆ ಮೋಸ ಮಾಡಿಬಿಟ್ಟು ಯಾಮಾರಿಸ್ಬಿಟ್ಟು ಹೋಗ್ಬಿಟ್ರು.
ಮೇಡಮ್, ಆ ಬರ್ಲೆತ್ತೋಕ್ ಶಕ್ತಿ ಇಲ್ಲ ನಿನಗೆ, ಪೊರ್ಕೆನಾ ಇನ್ನು ನನ್ಗೊಡಿತೀಯ ನೀನು?
ನಮ್ಮ ಮೇಡಮ್ ಅಂತೂ ಅವರಪ್ಪ ಬರೋದನ್ನೇ ಕಾಯ್ತಾ ಇದ್ಲು, ಪಪ್ಪ ಬರುತ್ತೆ ಬರುತ್ತೆ ಅಂತೇಳಿ. ಅವ್ರು ಬಂದ ತಕ್ಷಣ ಹೋಗಿ ಅವ್ರ ಮೇಲೆ ಬಿದ್ದು ಒದ್ದಾಡ್ತಾ ಇದ್ಲು. ಅವ್ರ ಫೋನಲ್ಲಿ ಬ್ಯುಸಿ ಇದ್ದರು, ಆದರೂ ಕೂಡ ಇವಳು ಬಿಡಲ್ಲ, ಈ ರೀತಿ ಹೋಗಿ ಬಿದ್ದು ಒದ್ದಾಡೋದು. ಅದು ಏನೋ ಅಪ್ಪ ಗೊತ್ತಿಲ್ಲ, ನನ್ನ ಮೇಲೂ ಇಷ್ಟು ಅವಳಿಗೆ ಪ್ರೀತಿ ಇಲ್ಲ ಅಂತ ಅನಿಸುತ್ತೆ. ಬೆಳಗಿನ ಸಂಜೆವರೆಗೂ ನಾವು ಏನೇ ನೋಡಿಕೊಂಡ್ರು ಕೂಡ ಅಪ್ಪನ ಮೇಲೆ ಹೆಣ್ಮಕ್ಳಿಗೆ ಪ್ರೀತಿ ಅನ್ನೋದು ಇದಕ್ಕೇನೆ, ಏನೂ ಮಾಡೋಕ್ಕಾಗಲ್ಲ. ಅವರಪ್ಪ ನನಗೇನಾದ್ರು ತಮಾಷೆಗೆ ಒಂದು ಏಟು ಹೊಡೆದ್ರು ಕೂಡ ಅವಳು ಸೇರ್ಕೊಂಡು ಜೊತೇಲಿ ನನಗೊಂದು 4 ಏಟು ಚೆನ್ನಾಗಿ ಹಾಕ್ತಾಳೆ. ಆದರೆ ನಾನು ಒಂದೆರಡು ಏಟು ಸುಮ್ಮನೆ ಹಿಂಗೆ ಅಂದ್ಬಿಟ್ರು ಕೂಡ ಅವರಪ್ಪನಿಗೆ ಕಿರ್ಚಾಡ್ಬಿಡ್ತಾಳೆ, ಫುಲ್ಲು ಗಲಾಟೆ ಮಾಡ್ತಾಳೆ. ಆ ಥರ ನಿಜಕ್ಕೂ ಖುಷಿ ಆಗುತ್ತೆ ಅಪ್ಪ ಮಗಳು ಬಾಂಡಿಂಗ್ ನೋಡೋದಕ್ಕೆ. ನಾನು ಸ್ಕೋಪ್ದಲ್ಲಿ ಸ್ವಲ್ಪ ಜೋರು ಮಾಡಿ ಹೊಡೆಯೋದು ಬಡಿಯೋದೆಲ್ಲ ಮಾಡಿಬಿಡ್ತೀನಿ, ಆದರೆ ಅವ್ರು ಸ್ವಲ್ಪ ಪ್ರೀತಿಸೋದು ಜಾಸ್ತಿ ಮಗಳನ್ನ, ಹಾಗೆ ಮುದ್ದಿಸೋದು ಜಾಸ್ತಿ ಅಲ್ಲ, ಹಾಗಾಗಿ ಸ್ವಲ್ಪ ಅಪ್ಪನ ಕಂಡ್ರೆ ಪ್ರೀತಿ ಜಾಸ್ತಿ ಅವಳು.
ಇದನ್ನು ವಿತ್ ವಾಯ್ಸ್ ಕೇಳಿದರೆ ತುಂಬ ಚೆನ್ನಾಗಿರೋದು ಅಂತ ಅನಿಸುತ್ತೆ. ಅವರಪ್ಪ ನಾನು ಸಿಂಹ ಅಂತ ಹೇಳ್ತಾಯಿದ್ರು, ನಿನ್ನನ್ನು ಕಚ್ತೀನಿ ನಾನು ಸಿಂಹ ಅಂತ ಹೇಳ್ತಿದ್ರು. ಅದಕ್ಕೆ ಅವಳು ನಾನು ಪಾಪ ಕಚ್ಚಬಾರ್ದು ಅಂತ ಹೇಳ್ತಾ ಇದ್ಲು. ಆದರೆ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಪ್ಲೇ ಆಗ್ತಾಯಿತ್ತು, ಇಲ್ಲಿ ಗಣೇಶ ಕೂರಿಸಿದ್ರಲ್ಲ, ಹಾಗಾಗಿ ಕಾಪಿರೈಟ್ ಇಶ್ಯೂ ಬರಬಾರ್ದು ಅಂತ ಹೇಳಿ ಸೌಂಡನ್ನ ಮ್ಯೂಟ್ ಮಾಡಿದ್ದೀನಿ. ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿರ್ತೀರಾ ಅಂತ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡೋದ್ರಿಂದ ನನ್ನೆಲ್ಲ ವೀಡಿಯೋನ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಹೆಚ್ಚೆಚ್ಚು ವೀಡಿಯೋಗಾಗಿ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಪಾಪ ಅವರಪ್ಪ ಒಳಗಡೆ ಹೋಗ್ಬಿಟ್ಟು ಸ್ಲಿಪ್ಪರ್ ತೊಗೊಂಬ, ಶಾಪಿಗೆ ಕರ್ಕೊಂಡು ಹೋಗ್ತೀನಿ, ಇಲ್ಲೇ ಇರ್ತೀನಿ ಅಂತ ಹೇಳಿದ್ರು. ಪಾಪ ಇವಳು ಒಳಗಡೆ ಬಂದು ಸ್ಲಿಪ್ಪರ್ ತೊಗೊಂಬರೋ ಅಷ್ಟರಲ್ಲಿ ಅವ್ರು ಬಿಟ್ಟು ಹೊಂಟೋದ್ರು. ಹಾಗಾಗಿ ಇವಳು ಸಿಕ್ಕಾಪಟ್ಟೆ ಅಳ್ತಾ ಇದ್ಲು. ನಾನು ಅವಳನ್ನ ಸಮಾಧಾನ ಮಾಡೋಕ್ಕಿಲ್ಲ ಅಂದರೂ ಒಂದು ಹಾಫ್ ಆನ್ ಅವರ್ ತೊಗೊಂಡಿದ್ದೀನಿ. ಆಮೇಲೆ ಏನೋ ಮಾಡಿ ಚಾಕ್ಲೇಟ್ ಕೊಟ್ಟು ಸಮಾಧಾನ ಮಾಡಿದೆ. ಪಾಪ ಆದರೂ ಸಿಕ್ಕಾಪಟ್ಟೆ ಅಳ್ತಾ ಇದ್ಲು. ಇದಾಗಿತ್ತು ಇವತ್ತಿನ ವ್ಲಾಗ್. ಸಿಗ್ತೀನಿ ಮತ್ತೊಂದು ಹೊಸ ವ್ಲಾಗ್ನಲ್ಲಿ. Take care, bye.